ಅದಕ್ಕೆ ಇರಿ ಹೋಗಿರಂತೆ, ಅದಕ್ಕೆ ಹಂಗೆ ಆತ್ರ ಮಾಡಿರಿ, ಹೋಗಿರಂತೆ ಸುಮ್ಕಿರ್ರಿ, ಇನ್ನೊಂದು ಎರಡು ದಿವಸ ಇದ್ಬಿಟ್ಟು.
ಅಯ್ಯೋ ಬತ್ತೀನಿ ಸುಮ್ಮನಿರವ, ನಾಲ್ಕು ದಿವಸ ಇಳಿಗಿರ್ಸ್ಕೊಬಿಟ್ಟೆ ನೋಡಿ ಇಲ್ಲೇ. ಅಯ್ಯೋ ಗಂಗೆ ಅಂಗಡಿ ಬೇರೆ ಕಳ್ತನ ಆಗಿದಂತೆ, ಅದೆಷ್ಟು ಮೂಲಕದಳು ನಾನು ಬಂದು ಮಾತಾಡ್ಸಿಲ್ವಲ್ಲ ಅಂತವ. ಹೋಯ್ತೀನಿ ಜ್ಞಾನ ದಿವಸ ಹೋಯ್ತೀನಿ ಅಂದ್ರೆ ನೀನು ಬಿಟ್ಟು ಕಳಿಸ್ನಿಲ್ಲ ನೀನು.
ಅಯ್ಯೋ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಇನ್ನೇನು ಮಾಡೋರು ಸುಮ್ಕಿರಿ. ಮೂರ್ನಾಲ್ಕು ಅಂಗಡಿ ಹಂಗೆ ಆಗಿದಾವಂತಲ್ಲ ಹೂವು ಹಂಗೆ ಅಂತಿದ್ಲು.
ಓ ಮೂರ್ನಾಲ್ಕು ಅಂಗಡಿ ಕಳ್ತನ ಆಗಿದಾವಂತೆ ಕಣವ. ನಿಜವಾಗ್ಲೂ ಅವಳು ಮಾತಾಡ್ಲಿ ಬಿಡ್ಲಿ. ಅಯ್ಯೋ ನನಗೆ ಹೊಟ್ಟೆ ಉರಿತದೆ ಕಣ್ಮಗ, ಬಸ್ಸಿ ಹೊಟ್ಟೆ ಉರಿತಲ್ಲ. ಅಯ್ಯೋ ಹೆಂಗೆ ಗೊತ್ತಾಗ ಆಯ್ಕೊಂತೀನಿ, ಕೋಳಿ ಕಾಲು ಮುರಿದಂಗೆ ಈ ಕೆಲಸ ಮಾಡ್ಬಿಟ್ವಲ್ಲ ಮುಂಡೆ ಮಗ, ಯಾವನೋ ಒಂದು ಕೈ ಕಲ್ಸಿದಾಗ ಕಳ್ತನ ಮಾಡಿರೋರು ಈ ಥರ ಮಾಡ್ಬಿಟ್ರಲ್ಲ ಪಾಪ ಹೆಣ್ಣೊಂದು ಜೀವನ ಹಾಳು ಮಾಡ್ಬಿಟ್ರಲ್ಲ ಅಂತ ಹೊಟ್ಟೆ ಉರಿತದೆ ನನಗೆ.
ಇನ್ನೇನು ಮಾಡೋಕ್ಕದ್ದಕ್ಕೆ, ಇನ್ನೇನು ಮಾಡಂಗಿರೋದು ಈಗ ಆಯಿತು. ಈಗ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದಕ್ಕೆ ಐವತ್ತು ಲಕ್ಷ ದುಡ್ಡದೆಲ್ಲ ಸುಮ್ಕಿರಿ, ಬೇಕು ಅಂದರೆ ತಿರ್ಗಾ ಹಾಕತ್ತಾಳಂತೆ, ಬೇಕಾದ್ರೆ ಅಂಗಡಿ ಹಾಕತ್ತಾರಪ್ಪ.
ಎಲ್ಲಿ ಮಗ ಕೆಂಪು ಇವಳು ಕಮ್ಲಿ ಆಮೇಲೆ ಸಾವಿತ್ರಮ್ಮ ವೆಣ್ಣು ಎಲ್ಲ ಕೇಸ್ ಹಾಕೊಂಡವ್ರಲ್ಲ, ಕೇಸ್ ಹಾಕೊಂಡವ್ರೆ ನಮಗೂ ದುಡ್ಡು ಸೇರಬೇಕು ಅಂದ್ಬಿಟ್ಟು.
ಓ ಹಂಗಾರೆ ಅದನ್ನ ಬಳಸಂಗಿಲ್ವಾ?
ಇಲ್ಲ ಇಲ್ಲ ಬಳಸಂಗಿಲ್ಲ, ತೀರ್ಮಾನ ಕೋರ್ಟಲ್ಲಿ ತೀರ್ಮಾನ ಆಗ ಗಂಟು ಅದನ್ನ ಮುಟ್ಟಂಗೆ ಇಲ್ವಂತೆ. ಬಡ್ಡಿ ಗಿಡ್ಡಿ ಬಂದರೂ ಅಲ್ಲೇ ಇರ್ತದೆ. ತೀರ್ಮಾನ ಆದಮೇಲೆ ಯಾರಿಗೆ ಸೇರ್ತಕ್ತು ಅವ್ರವ್ರಿಗೆ ಸೇರೋದಂತೆ.
ಹ್ಞೂ ಸರಿ ಕಣ ಹಾಕೋದಕ್ಕೆ, ಸರಿ ಕಣ. ಅದು ತೀರ್ಮಾನ ಆಗಂಟ ಕೊಡೋದು ಕಾಣೆ ಕಣ. ಹಂಗಾರೆ ಈಗ ಜೀವನಕ್ಕೆ ಹೆಂಗೆ ಮಾಡ್ಕೊಂಡಳ ಕಾಣೆ.
ಅಯ್ಯೋ ಏನು ಮಾಡ್ಕೊಂಡಳ ಏನು ಯಾರು ಗೊತ್ತು ಮಗ, ಒಂದು ಫೋನ್ ಮಾಡಿ ಮಾತಾಡೋಳ ಮಗ, ಇಷ್ಟೆಲ್ಲ ಆಗದೆ. ಇಲ್ಲ ನಮ್ಮ ಅವ್ವ ಫೋನ್ ಮಾಡಿನೇ ಹಿಂಗೆ ಆಗದೆ ಕಣೆ, ಹಿಂಗೆ ಮಾಡ್ಬಿಟ್ಟಾರೆ ಯಾರೋ ಕಲ್ತಾನು ಅಂತ ನಮ್ಮ ಅವ್ವನೂ ಹೇಳಕ್ಕಿಲ್ಲ ಕಣ್ ಮಗ. ನಮ್ಮ ಅವ್ವ ಅಷ್ಟು ಚೆನ್ನಾಗಿದ್ದವಳು, ಅವಳು ಅವಳಿಂದವ ನನ್ ಕೊಟ್ಟು ಮಾತಾಡೋದನ್ನೇ ಬಿಟ್ಟುಟ್ಟಾಳೆ. ನಾನು ಊರಿಗೆ ಹೋಗೋ ಹೊಸ ದಿವಸ ಆಗಿದ್ದದ, ನಮ್ಮ ಅಪ್ಪ ಫೋನ್ ಮಾಡಿ ಫೋನ್ ಮಾಡಿ ಮಾತಾಡ್ತದೆ. ಹ್ಞೂ ನಾನು ಹೋಗೋಕ್ಕೂ ಮನ್ಸಿಲ್ಲ ನನಗೆ. ಅವ್ವ ನ್ಯಾವೆಸವಲ್ಲಿ ಮಾತಾಡೋದು ಅಲ್ಲ ಕಣ್ಮಗ, ಎಲ್ಲ ಏನೇ ಒಂದು ಕಾರ್ಯ ಆಗಲಿ ಘಟನೆ ಆಗಲಿ ನಾನು ಕರಿತೀನಿ, ಬಾಯ ಬವ್ವ ಬವ್ವ ಅಂತವ. ಕರೆದ್ರು ಅವಳು ಬರ್ದವ್ದಾಗ ನಾನು ಏನು ಮಾಡಂಗಿದ್ದದ ಮಗ ಹೇಳಿ ನೀನೇ. ಬರ್ದವ್ರು ಓದ್ಕೊ ಬರೋಕ್ಕಾಗದ? ನನಗೆ ತಂಗಿ ಅನ್ನೋ ಪ್ರೀತಿ ಇಲ್ವಾ? ಎಷ್ಟು ಆಸೆ ಮಾಡ್ತೀನಿ ನಾನು, ಅವಳು ಅರ್ಥ ಮಾಡ್ಕೊಳಕ್ಕಿಲ್ಲ. ಯಾವ ಕಾರ್ಯ ಘಟನೆ ನಡೆದ್ರೂ ಅವಳನ್ನ ಬುಡಿಯಕ್ಕಿಲ್ಲ ನಾನು ಕರಿತೀನಿ, ಕರೆದ್ರೂ ಇತ್ತಾಗ ಬಕ್ಕ ಅತ್ತಾಗ ಬಕ್ಕ ಅನ್ನಕ್ಕಿಲ್ಲ ಕಣವ. ನಂಟ್ರು ನನಗೆ ನಾನು ಯಾವುದೋ ಊರವ್ರು ಯಾರೋ ಕರೆಯಕ್ಕೆ ಬಂದವ್ರೆ ನನಗೆ ಅವಳಾಗ ಅವಳು ನಾನು ಈಜಲ್ಲಿ ನಿಂತ್ಕೊಂಡು ಕೂಗ್ತೀನಿ ಅಲ್ಲ ಮಗ, ಒಳಿಕೆ ಬಾ ಅಂದ್ರೆ ತಾನೇ ಹೋಗದ್ದು. ನೀನು ಯಾರು ಕರೆಯಕ್ಕೆ ಬರ್ತಾರೆ, ಬಾಕ್ಲಲ್ಲಿ ನಿಂತ್ಕೊಂಡು ಕೂಗ್ತಾರೆ, ಒಳಿಗೆ ಬರ್ಬೇಕಾದ್ರೆ ಬರ್ತಾರೆ, ಇಲ್ದಾರು ಬಂದಾರ?
ಅಯ್ಯೋ ಇಲ್ದರೆ ಹೆಂಗೆ ಬಂದರು ಸುಮ್ಕಿರತ್ಕೆ, ಇಲ್ದರೆ ಕರೆದವ್ರು ಒಳಗೆ ಬಂದು ಕುತ್ಕೊಂಡಾರ ಅವರೇ ಕರೆರ್ತಾರೆ ಬಂದರು. ಏ ನೀವು ಏನಾರು ಒಂದು ಕಳಿಯೋದಕ್ಕೆ ನಿಮ್ಮಂಗಲ್ಲ ಕಣಕ್ಕೆ, ಗಂಗೆ ಅದಕ್ಕೆ ನಿಮ್ಮಂಗಲ್ಲ ಅವರು. ಕರೆಯದ ಬಾವಣ್ಸದ ಮಾತಾಡ್ಸೋದ ಅನ್ನಕ್ಕಿಲ್ಲ. ನಾನು ಎಷ್ಟೋ ಸತಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳ್ದ್ಬಿಟ್ಟು ನಡ್ಕೊಬತ್ತೀನಿ ಮನೆ ತಕ್ಕೆ. ನಾನು ನೋಡಿದ್ರು ಅತ್ತ ತಿರ್ಕೊಬಿಡೋದೆ, ಅಡ್ಡಿಗೆ ಏನಾಗ್ಬಿಡೋದು. ತರಕಾರಿ ಅಂಗಡೀಲಿ ಇದ್ರು ಅವರು ಈಗ ಬಂದ ಎಷ್ಟೋದೆ ಅಂತ ಮಾತಾಡ್ಸ್ತಿದ್ದಿಲ್ಲ. ನಾವೆಲ್ಲ ಏನು ಮಾಡಿದವು ಹಂಗಾರೆ? ದುಡ್ಡೇ ಹೆಚ್ಚೋದಕ್ಕೆ ದುಡ್ಡು ಸಂಪಾದನೆ ಎಲ್ಲರದ್ದು ಸಂಪಾದನೆ ಮಾಡ್ಬೋದು ಹಂಗೆ ಅಂದ್ಕೊಂಡು ಮನ್ಸನ್ನ ಕಳ್ಕೊಬಿಟ್ರೆ ಅದದ. ಹಾಂ ದುಡ್ಡದೇ ಕಣ ನಮ್ಮ ತಾವು ಅಂದ್ಬಿಟ್ರೆ ದುಡ್ಡೇ ಕೆಲಸ ಮಾಡ್ಕೊಟ್ಟದು, ಸಂಬಂಧಗಳು ಉಳಿಬೇಡ್ದದ್ಕೆ ಹಿಂಗೆ ಆಗ್ಬಿಟ್ರೆ ಹೆಂಗೆ?
ಹ್ಞೂ ಕಾಣೆ ಕಣವ, ನಿಜವಾಗ್ಲೂ ಅವತ್ತಿಗೆ ನನಗೆ ಹಂಗೆ ಆಡಿದ್ರೆ ಒಂಚೂರು ಇಷ್ಟ ಆಯ್ತಿಲ್ಲ ನನಗೆ. ಹ್ಞೂ ಭಾಳ ಬೇಜಾರಾಯ್ತದೆ.
ಹಂಗೆ ಕಣ್ಮಗ, ನನ್ನ ಕಂಡ್ರೆ ದ್ವೇಷ ಸಾ ಕಾಡ್ತಾಳೆ. ಅವ್ರ ಕುಟಿ ಇವ್ರ ಕುಟೆ ನಮ್ಮ ಅಕ್ಕ ಅದೇ ಕಂಬ್ಳಿ ಕೊಟ್ಟು ಮಾತಾಡ್ತೀನಿಲ್ಲ ನಾನು ಹೇಳೋದು ಕಣ್ಮಗ. ಅವಳು ಮಾತಾಡೋಕ್ಕಿಲ್ಲ ಬಿಟ್ಟು ನಾನು ಯಾಕೆ ಮಾತಾಡ್ದೆ ನೀರನಿ? ಹಾಂ, ಅವಳ್ದು ಅವಳಿಗೆ, ನಂದು ನನಗೆ. ನಿಜವ ಸುಳ್ಳು?
ಹ್ಞೂ ಕಣತ್ಗೆ, ಈಗ ನಿಮ್ಗಾಗೋರು ನೀವು ಮಾತಾಡ್ತೀರ, ಅವ್ರ ಕಡೆಯವ್ರಿಗ ಅವ್ರಿಗಾಗೋರು ಅವ್ರು ಮಾತಾಡ್ತಾರೆ.
ಹಂಗೆ ಹೇಳಿದ್ರೆ ಒಂದಿಷ್ಟು ಉದ್ದ ಕೇಳಕ್ಕಿಲ್ಲ ಕಣ್ಮಗ, ಒಂದಿಷ್ಟು ಉದ್ದ ಕೇಳಕ್ಕಿಲ್ಲ. ಹೇಳಿದ್ರೆ ಸುಮ್ಮನೆ ಇದು ಕಲೆ ಜಾಸ್ತಿ. ನಾನು ಎಷ್ಟೋ ಸತಿ ಇಲ್ಲೇ ಮಗ, ಅವು ನಮ್ಗಾಗಿದ್ದವ್ರು ಕೊಟ್ಟು ನಾ ಮಾತಾಡ್ತೀನಿ, ನಿನ್ಗದವ್ರು ಕೊಟ್ಟು ನೀನು ಮಾತಾಡು, ನಾ ಚೆನ್ನಾಗಿರೋದ. ಸುಮ್ಮನೆ ಯಾಕೆ ಹಿಂಗೆಲ್ಲ ಅಡಿಗೆ ಅಂತ ಅಷ್ಟು ಬಗೆಯಿಂದ ಹೇಳ್ತೀನಿ, ಹೇಳಿದ ಮಾತೆ ಕೇಳಕ್ಕಿಲ್ಲ. ನನ್ಗೆ ಕಂಡ್ರೆ ಕೊತ್ತ ಕೊತ್ತ ಕುದೀತದೆ ರಕ್ತ. ಏನು ಮಾಡಿಯವ ನಿಜವಾಗ್ಲೂ ಇಷ್ಟೆಲ್ಲ ಆದ್ರೂ ಅವಳು ಹಿಂಗೆಲ್ಲ ನಮಗೆ ಬೇಜಾರು ಮಾಡಿದ್ರು ಅಯ್ಯೋ ಒಳ್ಳೇದಾಯ್ತು ಹಿಂಗಾಯ್ತಲ್ಲ ಆಗಬೇಕು ಅಂತ ನನ್ನ ಬಾಯಲ್ಲೂ ಒಂದು ದಿವಸ ಬರಲಿಲ್ಲ. ನನ್ನ ಮನ್ಸಿಗೂ ಭಾಳ ಬೇಜಾರಾಯಿತು. ಕಳ್ತನ ಆಯಿತು ಒಂದಷ್ಟು ನಾನು ಅವತ್ತೇ ಹೇಳಿಲ್ವಾ ಹೋಯ್ತೀನಿ ನಾನು ಮಾತಾಡಿಸ್ಬೇಕು ಅವಳನ್ನ ಅಂತವ.
ಅಯ್ಯೋ ನೀವು ಹಂಗೆ ಅನ್ನಿಲ್ವಾ ಸುಮ್ಕಿರೋದಕ್ಕೆ, ಅದಕ್ಕೆ ಪಾಪ ಹಂಗೆ ಅನ್ನಿವ ನೀವು?
ಅಷ್ಟು ಅಂದ್ರೂ ಅವಳು ನನ್ನ ನನ್ನ ಬಗ್ಗೆ ಅವಳಿಗೆ ತಲೆನೇ ಕೆಡ್ಸ್ಕೊಳಕಿಲ್ಲ ಅವಳು. ಸುಮ್ಮನೆ ನಾಟಕ ಆಡ್ತಾಳೆ, ಆಗಿರೋದು ಸರಿ ಅನ್ಕೋತಾಳೆ ಅಂತ ನಮ್ಮ ಅವ್ವ ಅರ್ಧ ತಲೆ ತಿಂತಾಳೆ. ನಮ್ಮ ಅವ್ವನೂ ಅರ್ಧ ಬ ನಿಮ್ಮ ಅಕ್ಕ ಹಂಗಲ್ಲ ಕಣವ ಅಂತ ನನ್ನ ನನ್ನ ಬಗ್ಗೆ ಅವಳು ಒಳ್ಳೇದಾಗಿ ಹೇಳಕ್ಕಿಲ್ಲ ಕಣ್ಮಗ. ಅವಳು ಹೇಳೋದೆಲ್ಲ ಬರೀ ಕೆಟ್ಟದಾಗೆಯ. ಒಟ್ಟಿಗೆ ನಮ್ಮ ಅವ್ವನಿಂದ ಅರ್ಧ ಅಕ್ಕ ತಂಗಿ ನಾವು ಒಂದಂಗೆ ಆಗಿರೋದು.
ಅಲ್ಲ ಕಣತ್ಗೆ ಅತ್ತೆ ಗೊತ್ತಾಕಿಲ್ವ? ಅತ್ತೆ ಗೊತ್ತಾಕಿಲ್ವತ್ಕೆ ಎಲ್ಲರೇ ನನ್ನ ಮಕ್ಕಳು ಚೆನ್ನಾಗಿರಲಿ, ಅಕ್ಕ ತಂಗಿರು ಒಂದೂರಾಗ ಮದುವೆ ಆಗವ್ರೆ, ಅವ್ರು ಚಿ ಇಬ್ಬರು ಚೆನ್ನಾಗಿರಲಿ ಅಂದ್ಬಿಟ್ಟು ಏಯ್ ಅಕ್ಕನ ಕರಿ ಮಾತಾಡ್ಸು ಅಂತ ಅತ್ತಿಗೆಗೆ ಬುದ್ಧಿ ಹೇಳ್ಕೊಡ್ಬೇಕು ತಾನೆ. ಅದು ಬಿಟ್ಬಿಟ್ಟು ಅಕ್ಕ ತಂಗಿರ ಮಧ್ಯದಲ್ಲಿ ತನ್ನ ಮಡ್ಗ ಬುದ್ಧಿ ಇದೆ, ಆ ಬುದ್ಧಿ ಕಲ್ತಿದ್ದದು ಅತ್ತೆ. ಅಯ್ಯ
ಕಣ್ಣು ಮಡ್ಗದ ಒಂದೇ ಗಳಿಗೆ ಕಸಿ ಬೇಯಿಸ್ಬಿಡ್ತಾಳೆ ನಮ್ಮವ್ವ. ನಮ್ಮ ಅಪ್ಪ ಅದಕ್ಕೆ ಅವಳ ಬುದ್ಧಿನೇ ಒಪ್ಪಕ್ಕಿಲ್ಲ. ಈಗ ಫೋನ್ ಮಾಡಿ ಫೋನ್ ಮಾಡಿ ಹೊಸಿ ಕರಿತಲ್ವಂತೆ ಕಣ್ಮಗ. ನಾಳೆ ನಾಲ್ಕೈದು ದಿವಸ ಆಗಿದ್ದದಂತೆ. ನಾಲ್ಕೈದು ದಿವಸದಿಂದ ನಾನು ಆ ಪಾಟಿ ಫೋನ್ ಮಾಡಿ ಫೋನ್ ಮಾಡಿ ಬಾಯಿಲಿ ಒಂಚೂರು ನೀರು ಇಕ್ಕತ್ತೀನಿ, ಒಂಚೂರು ಬೆನ್ನು ಉಜ್ಕೊಳ್ಬಿಟ್ಟು ಹೋಗುವೆ ಅಂದರೆ ಬರ್ತಾ ಇಲ್ವಂತೆ ಕಣ್ಮಗ, ಬರ್ತಾ ಇಲ್ವಂತೆ. ಅದಕ್ಕೆ ಏನು ಮಾಡೋಣ ಎಂತ ಮಾಡೋಣ, ನಾನು ಹಿಂಗೆ ಹೊಟ್ಟೆ ಉರಿಸ್ತಾಳಲ್ಲ ಅಂತ ಅಷ್ಟು ಬೇಜಾರು ಮಾಡ್ಕೊಂಡು ಕೂತದೆ.
ಅದಕ್ಕೆ ಅವ್ರು ನಿಮ್ಮ ತಮ್ಮನಿರ್ತಿರು ತಮ್ಮದಿರು ಇಲ್ವಾ?
ಎಲ್ಲಿದ್ದಾರೆ ಸದ್ಯ ಅವರು? ಎಲ್ಲಿದ್ದಾರೆ? ನಮ್ಮ ಅವ್ವ ಎಲ್ಲ ಅದ್ಗೆಡ್ಸ್ಬಿಟ್ಲು. ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪ ಕೊಟ್ಟಿದ್ದು ಹನ್ನೆರಡು ಲಕ್ಷ ದುಡ್ಡು ಮಡಿಕೊಂಡು ಹೆಂಗೋ ಅನ್ವಸತ್ಕೊಂಡು ಹೆಂಗೋ ಇತ್ತು ಕಣವ, ಹೆಂಗೋ ಚೆನ್ನಾಗಿತ್ತು. ವ್ಯವಸಾಯ ಮಾಡಿಸ್ತೀನಿ ನನ್ನ ಮಕ್ಳ ಕೈಲಿ ಅಂದ್ಬಿಟ್ಟು ಕೊಡು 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 ಅನ್ಕೊಂಡು ನನಗಿರೋ ಬರೋದೆಲ್ಲ ದುಡ್ಡಿಸಿ ಗಂಡು ಮಕ್ಳು ಕೊಟ್ಬಿಟ್ಲು. ಅವರು ಆರಂಭ ಮಾಡ್ತೀವಿ ಮಾಡ್ತೀವಿ ಅನ್ಕೊಂಡು ಅದೇನು ಆರಂಭನೇ ಸರಿಯಾಗಿ ಹತ್ತನೇ ಇಲ್ಲ ಕೈ, ಒಂದಕ್ಕೆ ಒಂಬತ್ತು ಖರ್ಚಾಗದೆ ಅಂತ ಹೇಳಿ ನುಣ್ಣಿಗೆ ಖಾಲಿ ಮಾಡ್ಬಿಟ್ಟವ್ರೆ. ಈಗ ನಮ್ಮ ಅಪ್ಪನಿಗೆ ದುಡ್ಡೇ ಇಲ್ಲ ಕಣ್ಮಗ. ಸಾ ಒಂದು ಎಷ್ಟು ಒಂದು ಎಂಟುನೂರು ರೂಪಾಯಿ ಮುದ್ಕುರ್ ದುಡ್ಡು ಬರ್ತದಲ್ಲ, ಅದು ಒಂದೇ ದುಡ್ಡು ಅವ್ರಿಗೆ ಗೊತ್ತಾ. ನಾನು ಬಂದಾಗ ಹೋದಾಗ ಐನೂರು ಸಾವಿರ ಕೊಡ್ತೀನಿ, ನಮ್ಮ ಅಪ್ಪಂದ ದುಡ್ಡಿಲ್ಲ ಕಾಸಿಲ್ಲ ಅಂತ. ಅವಳು ಒಂದು ರೂಪಾಯಿ ಅಷ್ಟೇ ವ್ಯವಹಾರ ಮಾಡಿದ್ರು ಒಂದು ರೂಪಾಯಿ ದುಡ್ಡು ಕೊಡ್ತೈತಿಲ್ಲ ಕಣ್ಮಗ ನಮ್ಮ ಅಪ್ಪನಿಗೆ. ಬಂದಾಗ ಅದನ್ನೇ ಹೇಳೋದು, ಅವ ನಿಂತ ಕೈಲಿಲ್ದ ಹೋದ್ರುವೆ ಆರು ಕಾಸು ಮೂರು ಕಾಸು ಕೊಡ್ತೀಯ ನೀನು, ಅವರು ಹಿಂಗೆ ಆಡ್ತಾಳಲ್ಲವ ಅಂತಾರೆ. ನಮ್ಮ ಮಾದೇವ ಇಲ್ಲಿದ್ದಾಗ ವಾರಕ್ಕೆ ಮೂ ವಾರಕ್ಕೆ ಹದಿನೈದಕ್ಕೆ ಹೋಯ್ತಾರನು, ಅಯ್ಯ ಅಯ್ಯ ನೋಡ್ಕೊ ಬರ್ತೀನಿ ಅಂದ್ಕೊಂಡು. ಅತ್ತಾಗ ಹೋದ ತಕ್ಷಣ ಅತ್ತಾಗ ಯಾವ್ದಾರು ಊರಿಗೆ ಹೋದ್ರು ಅವ್ರ ಮನೆಗೆ ಹೋಗಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಹಿಂಗೆ ಕೊಟ್ಬಿಟ್ಟು ಬಂದ್ಬಿಡೋನು. ಈಗ ಅವನು ಬೆಂಗಳೂರು ಸೇರ್ಕಣ್ಣ, ಈಗ ನಮ್ಮ ಅಪ್ಪನ ಖರ್ಚು ಕಾಸೇ ಇಲ್ಲ.
ಅಯ್ಯೋ ಕಷ್ಟ ಕಣದ್ಕೆ. ಅಲ್ಲ ಕಣದ್ಕೆ, ನಾನು ಹೇಳೋದು ಗೊತ್ತಾಗಕ್ಕಿಲ್ವತ್ಕೆ. ಎಲ್ಲ ದುಡ್ಡೆಲ್ಲ ನೀವು ಇಸ್ಕೊಬಿಟ್ಟು ಅವ್ರ ತಾನೇ ಅದು ಹೆಂಗದ್ಕೆ ಅಲ್ಲಿದ್ದರು? ಅಯ್ಯ, ಅಮ್ಮ ನಿಗಾವಣೆ ನೋಡೋರು ಯಾರು?
ಅಯ್ಯೋ ಕಾಣೆ ಕಣ, ನಮ್ಗೆ ಏನು ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ನಾವೇ ಏನವ ಮಾಡವ, ನಮ್ಮ ಮಾತುಗಳು ಕೇಳಾರ ಅವ್ರು? ನನ್ನ ಆದ್ನೂರು ಕೇಳಕ್ಕಿಲ್ಲ, ನಿನಗೆ ಗೊತ್ತಲ್ಲ ಅವರು.
ಅಯ್ಯೋ ಭಾಳ ಸೋಕಿಗತ್ತಿರು ಬಿಡು, ಅವ್ರಿಗೆ ಹೇಳಕ್ಕಂತೂ ಆಯ್ಕಿಲ್ಲ ಕಣದ್ಕೆ ನಿಜವಾಗ್ಲೂ.
ಹಂಗೆ ಒಂಥರ ಬೇಜಾರಾಯ್ತದೆ ಈಗ. ಹಂಗೆ ಅಂಗಡಿ ಕಳ್ತನ ಆಗ್ತಾವಿಂದ ನನಗೆ ಒಸಿ ಬೇಜಾರಾಗಿಲ್ಲ ಕಣ್ಮಗ ನಿಜವಾಗ್ಲೂ. ನಾನು ಆವತ್ತಿಂದನೂ ಹೋಯ್ತೀನಿ ಅನ್ನಿಲ್ವ? ನೀನು ಇರೋದಕ್ಕೆ ಇರೋದಕ್ಕೆ ಅಂದ್ಬಿಟ್ಟು ಇರ್ಸ್ಕೊಂಡೆ. ಈಗ ಹೋಗಿ ಮಾತಾಡ್ಸಕ್ಕೆ ಹೋದ್ರೆ ಎಷ್ಟು ಕುಂದಳ ಏನೋ, ನಿಜಕ್ಕೂ ನನಗೆ ಅದೇ ಬರೀ ಎದುರು ಕಾಯ್ತಾ ಕೂತದೆ.
ಅಯ್ಯೋ ಅದಕ್ಕದಕ್ಕೆ ಅದಕ್ಕೆ ಸುಮ್ಕಿರಿ ನೀವು, ಒಂದು ಸರಿ ಕಂದ್ಬಿಡಿ. ನೀವು ಚೆನ್ನಾಗಿ ಹೇಳ್ತಾ ಇದ್ದೀರಿ, ಅದಕ್ಕೆ ಅದಕ್ಕೆ ಮಾತಾಡೋರು ನಿಮಗೆ.
ನಾನು ಹೊಸಸ್ತ್ರಲ್ಲಿ ಹೋದರೆ ಏನಂದರೋ ಏನೋ, ಒಂಚೂರು ಹಳೆ ಮರ್ಸ್ಕೊ ಹೋಗೋದ ಅಂತ ನಾನು ಸುಮ್ಮನೆ ಅದೇ. ಹೋಗಿ ಒಂಚೂರು ಮಾತಾಡಿಸ್ತೀನಿ ನೋಡದೆ, ಬಂದಿರ ಅನ್ಕೋತಾರೆ ಇನ್ನು.
ನಾನು ಇರ್ಸ್ಕೊಳ್ಳೋಣ ಒಂದು ವಾರವ ಅಂತಿದ್ದೆ ಕಣದ್ಕೆ, ಇನ್ನೊಂದು ವಾರವ ನೀವೇನು ಹೋಯ್ತೀನಿ ಅಂತ ನಿಂತಿದ್ದೀರಿ ಅಲ್ಲ.
ಇಲ್ಲಕ್ಕ ಸುಮ್ಕಿರವ, ಹೋಗಿ ಮಾತಾಡಿಸ್ಬೇಕು, ಸುಮ್ಕಿರು ಬೈತಾಳೆ ಇನ್ನು, ಬಂದಿವಲ್ಲ ನಮ್ಮ ಅಕ್ಕ ಅಂತವೆ.
ಸರಿ ಕಣದ್ಕೆ, ಆಯಿತು, ಓಟ್ ಬಂದಿರಾ?
ಹ್ಞೂ ಕಣವೆ, ಓಟ್ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಯ್ಯೋ ಪಾಪ, ನಮ್ಮ ಅತ್ತಿಗೆ ಎಷ್ಟು ಆಸೆ ಮಾಡ್ತದೆ, ಅವ್ರೇ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ಅಯ್ಯೋ ಕಾಣೆ.